ಗುರುಗಳೇ,
ಏ ಏ ಯಾವನವನು ಯಾಕೋ ಹಂಗೆ ಕಿರ್ಚ್ಕೊತಾ ಇದೀಯಾ?
ಗುರುಗಳೇ, ಗುರುಗಳೇ, ಗುರುಗಳೇ ಅನ್ನ ಇಲ್ಲ.
ಹಾ ಹಾ
ಅದಕ್ಕೆ ಇನ್ನೊಂದ್ಸಲಿ ಗುರುಗಳೇ ಅಂದೆ, ಅವಾಗ್ಲೂ ಇಲ್ಲ,
ಹಾ ಅದಕ್ಕೆ
ಕೂಗ್ಬಿಟ್ಟೆ.
ಹೋಗ್ಬಿಟ್ಟವ್ರೆ ಅನ್ಕೊಂಬಿಟ್ಟ?
ಏ ಇಲ್ಲ ಇಲ್ಲ ಇಲ್ಲ.
ಏನು ಪಾಠಕ್ಕೆ ಬಂದ್ಯಾ?
ಹೌದು ಗುರುಗಳೇ,
ಬಾ ಕೂರ್ಬಿಡಿ. ಸ್ವಲ್ಪ ಈ ಕಡೆ ಹೇಳ್ಕೊಳ್ಳಿ ಚೇರಿ, ಯಾವ ಆ ಕಡೆ ಹಾಕ್ಬಿಟ್ಟ ಅನ್ಸುತ್ತೆ. ಹ್ಮ್
ಆಶೀರ್ವಾದ ಮಾಡಿ ಗುರುಗಳೇ.
ಹಾ ಸಕಲ ವಿದ್ಯಾ ಪಾರಂಗತ ಸಿದ್ಧಿರಸ್ತು.
ಇದಲ್ಲ ಗುರುಗಳೇ, ಅದು ಅದು ಅದು
ಇನ್ಯಾವುದು? ಯಾವುದು? ಅಷ್ಟೈಶ್ವರ್ಯ ಪ್ರಾಪ್ತಿರಸ್ತು.
ಇದು ಅಲ್ಲ ಗುರುಗಳೇ, ಅದು
ಆ ದೀರ್ಘಾಯುಷ್ ಪ್ರಾಪ್ತಿರಸ್ತು.
ಇದು ಅಲ್ಲ ಗುರುಗಳೇ,
ಬರ ಸಕಲ ಇಷ್ಟಾರ್ಥ ಸಿದ್ಧಿರಸ್ತು. ಹೌದು.
ಇದಲ್ಲ ಗುರುಗಳೇ.
ಇನ್ಯಾವುದೋ ಸ ನೋಡ, ಸಕಲ ಇಷ್ಟಾರ್ಥ ಸಿದ್ಧಿರಸ್ತು ಅಂದ್ರೆ ಅದ್ರಲ್ಲೆಲ್ಲ ಸೇರ್ಕೊಂಡ್ಬಿಡುತ್ತೆ.
ಅವತ್ತು ಮದ್ವೆ ಮನೆಯಲ್ಲಿ ಆ ಹುಡುಗಿಗೆ ಆಶೀರ್ವಾದ ಮಾಡಿದ್ರಲ್ಲ, ಅವಳದು ಮೊನ್ನೆ ಮದ್ವೆ ಆಗ್ಬಿಡೈತೆ, ಅದನ್ ಮಾಡಿ.
ಹಾ ಹ್ಞೂ ಆಯ್ತು. ಶೀಘ್ರಮೇ ಕಲ್ ಬಾ. ಈ ಆಶೀರ್ವಾದ ಇವಾಗ ಮಾಡಲ್ಲ ನಿನಗೆ. ನೀನು ಸಂಸ್ಕೃತ ಕಲಿತು ದೊಡ್ಡ ವಿದ್ವಾಂಸನಾಗಬೇಕು, ಆಮೇಲೆ ಮಾಡ್ತೀನಿ ಆಶೀರ್ವಾದ. ಕೂತ್ಕೋ ಈಗ. ನೋಡೋ, ನಾನು ನಿಮ್ಮಪ್ಪ ಇಬ್ರು ಬಾಲ್ಯ ಸ್ನೇಹಿತರು. ನಿನ್ನನ್ನ ಒಬ್ಬ ದೊಡ್ಡ ವಿದ್ವಾಂಸನನ್ನಾಗಿ ಮಾಡ್ಬೇಕು ಅಂತ ಹೇಳಿ ನನ್ನ ಹತ್ರ ಕಳಿಸಿದ್ದಾರೆ. ಆಗ್ತೀಯೋ?
ಆಗ್ತೀನಿ ಗುರುಗಳೇ.
ಆಗ್ತೀಯ, ಆಗ್ತೀಯ, ಜಾಣ ಇದೆಯಾ? ಈಗ ನೋಡು, ಪ್ರಾರಂಭಕ್ಕೆ ಒಂದು ಗಣಸ್ತುತಿ. ನಿನ್ನೆ ಬಂದಾಗ ನಾನು ಹೇಳ್ಕೊಟ್ಟಿದ್ನಲ್ಲ, ನೀನ್ ಪಾಠಕ್ಕೆ ಅಂತ ಬಂದಿಯಲ್ಲಪ್ಪ, ನಾನು
ಹಾ ಹಾ
ನಾನೊಂದು ಗಣಸ್ತುತಿ ಹೇಳ್ಕೊಟ್ಟಿದ್ ನೆನಪಿದೆಯೋ?
ಹಾ ನೆನಪಿದೆ.
ಓದ್ಕೋತೀಯಾ?
ಓ ಇಡೀ ರಾತ್ರಿ
ರೇವತಿ
ಇಡೀ ರಾತ್ರಿ ಅಭ್ಯಾಸ ಅಭ್ಯಾಸ ಮಾಡಿದ್ದೀನಿ ಮೇಷ್ಟ್ರೆ.
ಏನು ಗಣಸ್ತುತಿನ?
ಹ್ಮ್.
ಓಹೋ, ಪರವಾಗಿಲ್ವಲ್ಲೋ, ನನ್ನ ಸೌಂಡೇ ಕೇಳಿಸ್ತಾ ಇಲ್ಲ ಮತ್ತೆ ಯಾರು. ಹಾ ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಂ ಬ್ರಹ್ಮಣಸ್ಪತಃ ಶೃಣ್ವನ್ ಓತಿ ಬಿಸೀದ ಸಾದನಂ.
ಓ ಓ ಗಣಪತಯೇ ನಮಃ.
ಓಂ ಮಹಾ ಪರವಾಗಿಲ್ವನು, ಚೆನ್ನಾಗಿ ಅಭ್ಯಾಸ ಮಾಡಿದ್ಯಾ.
ಹ್ಞೂ ಗುರುಗಳೇ, ಇಡೀ ರಾತ್ರಿ.
ಈ ಒಂದು ಶ್ಲೋಕನ
ಹ್ಞೂ
ಭಾರಿ ಜಾಣ ಇದೆಯಾ. ಈ ಒಂದು ಕೆಲಸ ಮಾಡು, ಜೊತೆಯಲ್ಲಿ ಹೇಳಿದ್ವಲ್ಲ, ನಾನು ಕೇಳ್ತಿಲ್ಲ, ಈಗ ನೀನು ಒಬ್ಬನೇ ಹೇಳೋ ನೋಡ.
ಹಾ ಹೀಗೆ ಹೇಳದಲ್ಲ ಗುರುಗಳೇ,
ಪರವಾಗಿಲ್ಲ ಹೇಳೋ ಇನ್ನೊಂದ್ಸರಿ, ಏನ್ ಕಷ್ಟ ಹೇಳಕ್ಕೆ.
ಇನ್ನೊಂದ್ಸಲ ಹೇಳ್ಬೇಕಾ ಗುರುಗಳೇ?
ಹಾ,
ನಿಮಗ್ ಬೇರೆ ಟೈಮ್ ಆಯ್ತದ, ಮುಂದಕ್ಕೆ ಹೋಗೋಣ ಬನ್ನಿ ಗುರುಗಳೇ.
ಇನ್ನೊಂದು ಕಾರ್ಡ್ಲೆಸ್ ಇಲ್ವಾ?
ಗುರುಗಳೇ ಟೈಮ್ ಆಯ್ತದ, ಮುಂದಕ್ಕೆ ಹೋಗೋಣ ಬನ್ನಿ ಗುರುಗಳೇ.
ಹಾ ಲೇ, ಅದು ಹೇಳು ಇನ್ನೊಂದ್ಸರಿ, ನಾನು ಕೇಳಿಸ್ಕೋಬೇಕು. ಹೇಳಿ, ನಾನು ಕೇಳಿಸ್ಕೊಂಡಿಲ್ಲ, ಹೇಳಿ ಇನ್ನೊಂದ್ಸರಿ.
ಹೇಳಬೇಕಾ ಗುರುಗಳೇ?
ಹಾ
ಹೇಳದ ಗುರುಗಳೇ?
ಹೇಳಪ್ಪ, ಹೇಳೋ. ಈ ಮೈಕ್ಗಳು ಬೇರೆ ಹಾಳ.
ಓ ಗಣ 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 ಗಣಪತಯೇ ನಮಃ.
ಅಲ್ಲಾಡಿಸ್ಬಿಟ್ಟ ಗಂಟೆನ, ಕಷ್ಟ. ಸಂಸ್ಕೃತ ದೇವ ಭಾಷೆ, ನೀನು ದಡ್ಡ ಮುಂಡ ಬಿಟ್ಬಿಡು.
ಹೌದು, ಬಿಟ್ಬಿಟ್ಟೆ ಗುರುಗಳೇ.
ಈಗ ಒಂದು ಕೆಲಸ ಮಾಡು, ಒಂದು ಚಿಕ್ಕ ಶ್ಲೋಕವನ್ನ ಪದ ವಿಭಾಗ ಮಾಡಿ ಹೇಳ್ಕೊಡ್ತೀವಿ, ಹೇಳ್ತೀಯೋ?
ಹಾ ಓ
ಜಾಣ ಇದೆಯಾ, ಸ್ವಲ್ಪ ಗಮನ ಕೊಡ್ಬೇಕಷ್ಟೆ. ಗಜಾನನಂ ಭೂತಗಣಾದಿ ಸೇವಿತಂ ಕಪಿತ್ತ ಜಂಬು ಫಲಸಾರ ಭಕ್ಷಿತಂ ಉಮಾಸುತಂ ಶೋಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರ
ಗಜಾನನಂ ಭೂತ ಸೇವಿತಂ ಕಪಿಜಂಬು ಫಲಭಕ್ಷಿತಂ ಉಮಾಸುತಂ ಅಶೋಕನಾಶ ಅಕಾರಣಂ ನಮಾಮಿ ವಿಘ್ನೇಶ್ವರ
ಪಾದ ಪಂಕಜಂ.
ಪಾದ ಪ.
ಏಯ್ ಏ, ಇದ್ಯಾಕೋ ಹಿಂಗ್ ನಗ್ತಾ ಇದೀಯಾ? ಏಯ್, ಯಾಕೆ ಹಂಗ್ ನಗ್ತಾ ಇದೀಯಾ?
ಗುರುಗಳೇ, ನಿಮ್ಗೆ ಹೆಂಗ್ ಗೊತ್ತಾಯ್ತು ಗುರುಗಳೇ?
ಏನು
ನಮ್ಮ ಅತ್ತೆ ಮಗಳ ಹೆಸರು
ನಾನೆಲ್ಲೋ ಹೇಳಿದೆ ಏನಂತ?
ಈಗ ಹೇಳಿದ್ರಲ್ಲ, ಪಂಕಜಮ್ಮ ಅಂತ.
ಲೇ, ಅದು ಮಂತ್ರ ಕಣೋ, ಪಂಕಜಮ್ಮ ಅಂತ ನಾನೆಲ್ಲ ಹೇಳಿದ್ನು. ಪಾದ ಪಂಕಜಂ ಹೇಳು.
ಪಾದ ಜಗಂ.
ಭಲೆ, ಈಗ ಸುಲಭ ಆಯ್ತಲ್ಲ.
ಹಾ ಗುರುಗಳೇ.
ಗುರವೇ ನಮಃ.
ಗುರುವೇ ಮಹಾ.
ಸಕಲ ವಿದ್ಯಾ ಪಾರಂಗತ ಸಿದ್ಧಿರಸ್ತು. ಅದ್ಯಾಕೆ ಹೆದರ್ಕೊಂಡ್ಬಿಟ್ಟೆ? ಆಶೀರ್ವಾದ ಮಾಡ್ತಾ ಇದ್ದೀನಿ. ಸಕಲ ವಿದ್ಯಾ ಪಾರಂಗತ ಸಿದ್ಧಿರಸ್ತು. ಈಗ ಉಪನಿಷತ್ ಹೋಗೋಣ.
ಆಯ್ತು ಗುರುಗಳೇ,
ಹಾ, ಪ್ರಾರಂಭ ಮಾಡೋಣ. ಎಲ್ಲಿ ಇವನು? ಲೇ, ಎಲ್ಲಿ ಹೋದ್ಯೋ?
ನೀವ್ ಹೇಳಿದ್ರಲ್ಲ ಈಗ ಉಪಾರಕ್ಕೆ ಹೋಗೋಣ ಅಂತ.
ಏನಂತ? ಏ ಅವಿವೇಕಿ, ಬಾ ಬಾ ಬಾಯ್, ಬಾರ ಈ ಕಡೆ.
ನಾನು ಹೇಳಿದ್ದು ಉಪಹಾರಕ್ಕೆ ಹೋಗೋಣ ಅಂತಲ್ಲ, ಉಪನಿಷತ್ ಮಂತ್ರ ಕಣೋ.
ಮತ್ತೆ
ಯಾಕೆ ಬೆಳಗ್ಗೆ ಏನು ತಿನ್ಲಿಲ್ವಾ?
ತಿಂದೆ ಗುರುಗಳೇ.
ಏನು
ಇಷ್ಟೇ ಇಷ್ಟು ಉಪ್ಪಿಟ್ಟು.
ಇಷ್ಟೇ ಇಷ್ಟು ಉಪ್ಪಿಟ್ಟು, ಒಂದ್ ಲೋಟ ಹಾಲು ಇಲ್ಲ ಈ ಶರೀರಕ್ಕಿನ್ನು. ಅವಳೆಲ್ಲೋ ನೆಗೆದು ಬಿದ್ದು ಹಾಳಾಗಿ ಹೋಗಿದ್ದಾಳೆ. ನಾನು ಹೇಳಿದ್ದು ಉಪನಿಷತ್ ಮಂತ್ರ, ಗೊತ್ತಾಯ್ತಾ?
ಹಾ ಗುರುಗಳೇ, ಆಯ್ತು.
ಹೇಳು. ವಿಜ್ಞಾನಂ ಯಜ್ಞಂ ತನುತೆ
ಉಗ್ರಾಣಂ ಯಜ್ಞಂ ತಿನುತೆ
ಆಯುಷ್ವಂತಂ ವರ್ಚಸ್ವಂತಂ.
ಆಯುಷ್ ಬಂತಂ ವರ್ಚಸ್ ಬಂತಂ.
ಹಾಗೆ ಮುಂದುವರ್ಸು.
ದುಡ್ಡು ಎಷ್ಟು ಬಂತಂ, ಚಿಲ್ಲರೆ ಎಷ್ಟು ಬಂತಂ, ಅಕ್ಕಿ ಎಷ್ಟು ಬಂತಂ, ಕಾಯಿ ಎಷ್ಟು ಬಂತಂ, ಪಂಚೆ ಎಷ್ಟು ಬಂತಂ, ಸೀರೆ ಎಷ್ಟು ಬಂತಂ.
ಆಯ್ತೇನು?
ಆಯ್ತು ಗುರುಗಳೇ.
ಬ್ರಹ್ಮಾತ್ಮನ್ ವದಸೃಜತ
ಬ್ರಹ್ಮ ತಾನೇ ಒಡೆ ಸುಡುತ್ತಾ
ತದಕಾಮಯತ
ತದುಕಾಮೇತ
ಅಗ್ನಿಮೀಳೆ ಪುರೋಹಿತಂ.
ಅಗ್ನಿ ಮೇಲೆ ಪುರೋಹಿತ.
ಏಯ್, ಏನ್ ಹೇಳ್ತಾ ಇದೀಯ? ಕೂರಿಸ್ಬಿಡು, ಸುಟ್ಟು ಭಸ್ಮ ಆಗ್ಬಿಟ್ಟು. ಅಗ್ನಿ ಮೇಲೆ ಪುರೋಹಿತನ, ಅಗ್ನಿಮೀಳೆ ಪುರೋಹಿತಂ ಏನ್ ಹೇಳು?
ಅಗ್ನಿ ಮೇಲೆ ಪುರೋಹಿತಂ.
ಸರಿ, ಬಿಟ್ಬಿಡು.
ಬಿಟ್ಬಿಡ್ತೀನಿ.
ಹಾ ಸರಿ, ಇನ್ನು ಪುರುಷ ಸೂಕ್ತ ಹೇಳು. ಇಷ್ಟಂ ಮನಿಷಾಣ ಅವಂ ಮನಿಷಾಣ ಸರ್ವಂ ಮನಿಷಾಣ
ಇಷ್ಟಂ ಮಣಿಷಾಣ ಅವಂ ಮಣಿಷಾಣ
ಸರ್ವಂ ಮೃಷ್ಟಾನ.
ಸೋನ್ಯಾ ಪೃಥ್ವೀ ಭವ ಸೋನ್ಯಾ ಪೃಥ್ವೀ ಭವ. ಹೇಳು ಹೇಳು, ಜೋರಾಗಿ ಹೇಳು. ಸೋನ್ಯಾ ಪೃಥ್ವೀ ಭವ
ಶೂನ್ಯ ಪೃಥ್ವಿ ಭವ
ಅನಕ್ಷರ ನಿವೇಶನಿ.
ಅನಕ್ಷರ ನಿವೇಶನಿ.
ನಿವೇಶನಿ ಅಂತ ನನ್ಗೆ ಯಾಕೆ ಬೆರಳು ತೋರಿಸ್ತೀಯ? ನಿವೇಶನಿ ಅಂತಂದ್ರೆ ನೋಡು, ಈ ಸೈಟ್ ಅಂತಾರಲ್ಲ, ಖಾಲಿ ಜಾಗ, ಅದಕ್ಕೆ ಹೇಳೋದು ನಿವೇಶನಿ ಅಂತ.
ಹಾ ಹಾ
ಅನಕ್ಷರ ನಿವೇಶನಿ.
ಅನಕ್ಷರ ನಿವೇಶನಿ.
ನನಗೆ ಶನಿ ಅಂತ ಹೇಳಿ ಅನಿಷ್ಟ ಬಿಟ್ಟದೆ, ಅರ್ಥ ಆಗಲ್ವಾ ಹೇಳೋದು ನಿಂಗೆ? ಬಿಟ್ಬಿಡು.
ಬಿಟ್ಬಿಡ್ತೀನಿ.
ಒಂದ್ ಕೆಲಸ ಮಾಡು, ಈಗ ಜ್ವಚ್ಚತೆ ಎಲ್ಲ ಹೇಳೋದೊಂದು ಮಂತ್ರ ಹೇಳ್ಕೊಟ್ಟಿದ್ನಲ್ಲ, ಏನಾದ್ರು ನೆನಪಿದೆಯೋ?
ಹಾ ಗುರುಗಳೇ,
ಹಾ ಸರಿ, ಶುರು ಮಾಡೋಣ ಈಗ.
ಹಾ ಗುರುಗಳೇ.
ಹ್ಮ್ ಸ್ವಾದಿಷ್ಟ ಯಾಮದಿಷ್ಟ ಯಾ ಪವಸ್ ಹೇಳು. ಏ
ಸ್ವಾದಿಷ್ಟ ಆಯ್ತು. ಸ್ವಾದಿಷ್ಟ ಯಾಮದಿಷ್ಟ ಯಾ
ಸ್ವಾದಿಷ್ಟ ಯಾ ಪದಿಷ್ಟ ಪವಸ್ವ ಸೋಮಧಾರಯ.
ಇನ್ನಷ್ಟು ತುಪ್ಪ ಆಕಯ್ಯ.
ಇನ್ನಷ್ಟು ತುಪ್ಪ. ಏಯ್, ಇದ್ಯಾವ ಯೋಗ್ಯನ ಹೇಳ್ಕೊಟ್ಟಿದ್ದು?
ಅವತ್ ನೀವೇ ಹೇಳ್ಕೊಟ್ಟಿದ್ರಲ್ಲ ಗುರುಗಳೇ, ಅವತ್ತು ಮದ್ವೆ ಮನೆಯಲ್ಲಿ ಊಟ ಮಾಡ್ಬೇಕಾದ್ರೆ ಅಡ್ಗೆ ಮಾಡ ಬಡ್ಸೋ ಭಟ್ರನ್ ಕರೆದ್ಬಿಟ್ಟು ಇನ್ನಷ್ಟು ತುಪ್ಪ ಹಾಕಯ್ಯ ಅಂದ್ರಲ್ಲ.
ಯಾವತ್ತು ಯಾವತ್ತು? ಹ ಹ ಹ ಅದು ಊಟ ಮಾಡಬೇಕಾದ್ರೆ ತುಪ್ಪ ಹಾಕ್ಸ್ಕೊಳಕ್ಕೆ ಅನುಸರಿಸೋ ತಂತ್ರ,
ಹಾ, ಇದು
ಮಂತ್ರ. ಪ್ರತಿಯೊಂದು ಮಂತ್ರದ ಅರ್ಥವನ್ನು ತಿಳ್ಕೊಂಡು ಹೇಳ್ಬೇಕು, ಬಾಯಿಗೆ ಬಂದಿದೆ ಹೇಳ್ಬಾರ್ದು. ಏನ್ ಹೇಳು? ಪ್ರತಿಯೊಂದು ಅರ್ಥವನ್ನ ಹೇಳ್ಬೇಕು.
ಮಂತ್ರದ ತಿಳ್ಕೊಂಡು ಏನ್ ಪ್ರತಿಯೊಂದು ಮಂತ್ರದ ಅರ್ಥವನ್ನು ತಿಳ್ಕೊಂಡು ಹೇಳ್ಬೇಕು.
ಚೆಚ್ಚಾಕ್ಬಿಡ್ತೀನಿ ನೋಡು, ಸರಿಯಾಗಿ ಹೇಳ್ಬೇಕು. ಪ್ರತಿಯೊಂದು ಮಂತ್ರದ ಅರ್ಥವನ್ನ ತಿಳ್ಕೊಂಡು ಹೇಳ್ಬೇಕು, ಬಾಯಿಗೆ ಬಂದಿದೆ ಹೇಳೋದಲ್ಲ. ಆಯ್ತಾ?
ಆಯ್ತು ಗುರುಗಳೇ.
ಈಗ ಸಂಧ್ಯಾ ಒಂದು ಸಮಯ ಆಯ್ತು, ಶುರು ಮಾಡು.
ಸಂಧ್ಯಾ ವಂದನ.
ಏನ್ ಹುಡುಕ್ತಾ ಇದೆಯೋ?
ಅದೇ ಗುರುಗಳೇ, ನೀವು ಹೇಳಿದ್ರಲ್ಲ ಸಂಧ್ಯಾ ಬಂದವಳೆ ಅಂತ.
ಸಂಧ್ಯಾ ಸಂಧ್ಯಾ ಒಂದು ಸಮಯ, ಸಾಯಂಕಾಲದ ಮಂತ್ರನು ಸಂಧ್ಯಾ ಒಂದೇ, ಸಂಧ್ಯಾ ಒಂದೇ ಗೊತ್ತಾಗಿಲ್ವಾ?
ಗೊತ್ತಾಯ್ತು.
ಹೇಳು. ಆಪೋ ಇಷ್ಟ ಮಯೋಭುವ
ಆಟೋ ರಿಕ್ಷಾ ಮಾರೋ ಬಾಬಾ
ಅಸವಾದಿತ್ಯೋ ಬ್ರಹ್ಮ ಅಸವಾದಿತ್ಯೋ ಬ್ರಹ್ಮ
ಸವಾಸ ದೊರೆಯೋ ತಮ್ಮ.
ಕರತಲ ಕರ ಪುಟ್ಟಾಭ್ಯಂ ನಮಃ.
ಕರ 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 ಕರ.
ಬೈಕ್ ಹತ್ರಕ್ಕೆ ಇಟ್ಕೊಂಡು ಹೇಳ.
ಗುರುಗಳೇ, ಏನ್ ಗುರುಗಳೇ ಕರ ಕರ ಆಗ್ತಾರೆ ಮಂತ್ರ?
ಹ, ಏನ್ ಕರಕರ ಅಲ್ಲ ನೋ, ಕರತಲ ಕರ.
ಹಂಗಂದ್ರೆ ಏನ್ ಗುರುಗಳೇ ಅರ್ಥ?
ಸಂಧ್ಯಾ ಒಂದೇ ಮಂತ್ರ ಕಣೋ.
ಅದ್ರ ಅರ್ಥ ಏನ್ ಗುರುಗಳೇ?
ಏಯ್, ಸಂಧ್ಯಾ ಒಂದೇ ಮಂತ್ರಕ್ಕೆ ಅರ್ಥ ಇರ್ತೇನೋ? ಪ್ರಶ್ನೆ ಕೇಳೋ ಚುಚ್ಚ, ಉತ್ತರ ಹೇಳೋ ಗುರು ನೀನು ಅವಿವೇಕಿ. ಅರ್ಥ ಅಂತೆ ಅರ್ಥ ನಂಗೆ ಗೊತ್ತಿಲ್ಲ.
ಆ?
ಯಾವ ನಾನು ಏನ್ ಹೇಳ್ತೀನೋ ಅಷ್ಟು ಮಾತ್ರ ಬೊಗಳ್ಬೇಕೇನು ಹೇಳು? ನಾನು ಏನ್ ಹೇಳ್ತೀನೋ ಅಷ್ಟು ಮಾತ್ರ ಬೊಗಳು.
ಬೋ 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 ಬೋ.
ಏಯ್, ನಾಯಿ ತರ ಬೊಗಳೋದಲ್ವೋ ಅವಿವೇಕಿ ಹೇಳೋದು.
ಆಯ್ತು ಗುರುಗಳೇ.
ಗುರವೇ ನಮಃ.
ಗುರುವೇನು ಮಹಾ
ಕೇಶವಾಯ ನಮಃ, ಮಾಧವಾಯ ನಮಃ,
ಕೇಶವಾಯೇ ನಮಃ,
ಮಾಧವಾಯೇ ನಮಃ,
ಅನಿರುದ್ಧಾಯ ನಮಃ, ನಾರಾಯಣಾಯ ನಮಃ, ಗೋವಿಂದಾಯ ನಮಃ, ಜಗನ್ನಾಥಾಯ ನಮಃ,
ಅನಿರುದ್ಧಾಯೇ ನಮಃ, ನಾರಾಯಣಾಯೇ ನಮಃ, ಗೋವಿಂದಾಯೇ ನಮಃ,
ಜಗನ್ನಾಥಾಯೇ ನಮಃ,
ಮಾಧವಾಯ ನಮಃ.
ಮಾಧವಾಯನ.
ಏನೇ
ಏನೇ
ಎಲ್ಲಿಗೆ ಹೊರಟಿತ್ತು ಸವಾರಿ?
ಎಲ್ಲಿಗೆ ಹೊರಟಿತ್ತು ಸವಾರಿ?
ಓಹೋ,
ಓಹೋ,
ಪಕ್ಕದ ಮನೆ ಪಾರ್ವತಮ್ಮನ ಮನೆಗೆ ಹೋಗಿದ್ಯೋ?
ಪಕ್ಕದ ಮನೆ ಪಾರ್ವತಮ್ಮನ ಮನೆಗೆ ಹೋಗಿದ್ಯೋ?
ಓಹೋ, ಕುಂಕುಮಕ್ಕೆ ಅಂತ ಕರೆದಿದ್ರಂತೆ ಇವಣ್ಣ. ಏಯ್, ನಡಿಯ ಒಳಗೆ ಅವಿವೇಕಿ. ಏಯ್ ನಡಿ. ಹಾ, ಬರ್ತಾ ಇಲ್ಲ.
ಸರ್, ಒಂದು ಆ ಮೈಕ್ ಕಿತ್ ಕೊಟ್ಬಿಡಿ. ಅದು ಇದು ಇದು ಸ್ಟ್ಯಾಂಡಲ್ಲಿ ಹಾಕಿರೋದು. ಏ ನಾಣೇಣ, ಅಲ್ಲಿ ಹೋಗೋಣ. ಅಲ್ಲಿ ಆ ಒಂದು ಮೈಕ್ ಕುತ್ಕೋ, ಕೈಯ ಕೊಡ ಅಮ್ಮನಿಗೆ.
ಏನೇ?
ಏನೇ?
ಎಲ್ಲಿಗೆ ಹೊರಟಿತ್ತು ಸವಾರಿ?
ಎಲ್ಲಿಗೆ ಹೊರಟಿತ್ತು ಸವಾರಿ?
ಪಕ್ಕದ ಮನೆ ಪಾರ್ವತಮ್ಮನ್ ಮನೆಗೆ.
ಹ್ಮ್. ಪಕ್ಕದ ಮನೆ ಪಾರ್ವತಮ್ಮನ ಮನೆಗೆ ಹೋಗಿದ್ಯೋ?
ಪಕ್ಕದ ಮನೆ ಪಾರ್ವತಮ್ಮನ ಮನೆಗೆ ಹೋಗಿದ್ಯೋ?
ನಡಿಯ, ನಿನ್ಗಿದೆ ಪೂಜೆ.
ನಡಿಯ, ನಿನ್ಗಿದೆ ಪೂಜೆ.
ಹಾಗಲ್ಲ ಅಂದ್ರೆ ಅರ್ಶಿನ ಕುಂಕುಮಕ್ಕೆ ಅಂತ ಪಾರ್ವತಮ್ಮನವ್ರು ಕರ್ದಿದ್ರು.
ಹಾ. ಓ, ಅರಿಶಿನ ಕುಂಕುಮಕ್ಕೆ ಕರೆದಿದ್ರು.
ಓಹೋ, ಅರ್ಶನ ಕುಂಕುಮ ಕರೆದಿದ್ರು.
ಏಯ್, ನಿನ್ಗಿದೆ ಪೂಜೆ, ನಡಿಯ ಒಳಗೆ.
ನಿನಗಿದೆ ಪೂಜೆ, ನಡಿಯ ಒಳಗೆ.
ಹಾಗಲ್ಲ.
ಏಯ್, ನಡಿಯ ಒಳಗೆ ಅವಿವೇಕಿ.
ಹೇ, ನಡಿಯ ಒಳಗೆ ಅವಿವೇಕಿ.
ಲೇ, ನನ್ನ ಹೆಂಡತಿನ ಹೋಗೇ ಬಾರೆ ಅಂತೀಯೇನೋ ಅಯೋಗ್ಯ.
ಲೇ, ನನ್ನ ಹೆಂಡ್ತಿನ ಹೋಗೇ ಬಾರೆ ಅಂತೀನೋ ಅಯೋಗ್ಯ.
ಅವಳು ನನ್ನ ಹೆಂಡತಿ ಕಣೋ.
ಲೇ, ಅವಳು ನನ್ನ ಹೆಂಡ್ತಿ ಕಣೋ.
ಲೇ, ನೀನೇನ್ ಮನುಷ್ಯನೋ ದನನೋ?
ಹೇ, ನೀನೇನ್ ಮನುಷ್ಯನೋ ದನನೋ?
ಅಯ್ಯೋ,
ಅಯ್ಯೋ,
ಅಯೋಗ್ಯ, ಅಸಡ್ಡಾಳ, ಅನಿಷ್ಟ.
ಅಯೋಗ್ಯ, ಅಸಡ್ಡಾಲ, ಅನಿಶ್ ಮುಂಡೇದೆ.
ಓಹೋ, ಹೀಗೆ.
ಓಹೋ, ಹೀಗೆ.
ಬೊಗಳು ಬೊಗಳು.
ಬೊಗಳು ಬೊಗಳು.
ಕೃಷ್ಣಾರ್ಪಣಮಸ್ತು.
ಕೃಷ್ಣಾರ್ಪಣ ಮಸ್ತು. ಗುರುಗಳೇ, ಪಾಠ ಮುಗೀತಾ? ಎಲ್ಲ ಮುಗೀತಾ ಗುರುಗಳೇ? ನಾನೇನ್ ಬರ್ಲಾ ಗುರುಗಳೇ? ನಾಳೆ ಎಷ್ಟೊತ್ತಿಗೆ ಬರ್ಲಿ ಗುರುಗಳೇ? ಆಶೀರ್ವಾದ ಮಾಡಿ ಗುರುಗಳೇ.
ಸಕಲ ವಿದ್ಯಾಪ.
ಗುರುಗಳೇ, ನಮ್ಮ ಅಪ್ಪವ್ರಿಗೆ ಹೇಳಿ ಗುರುದಕ್ಷಿಣೆ ಕಳ್ಸ್ಕೊಡ್ಲಾ?
ಏಯ್, ನೀನ್ ಬರ್ಲೇ ಬೇಡ, ಹೋಗ. ಇಂಥ ಶಿಷ್ಯನ ಕಟ್ಕೊಂಡು ನಾನು ಸಂಸ್ಕೃತ ಕಲಿಸ್ದಂಗೆ ಗುರವೇ ನಿಮ್ಮ.
ಗುರುವೇ ನಮಃ.
ಏ ಲೇ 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 ಏ ಲೇ, ಬ್ಯಾಕ್ ಕೊಡು. ಏಯ್ ಏ, ಯಾವನವನು? ಏಯ್.